Kannada ಚಿತ್ರರಂಗದ ಇತಿಹಾಸದಲ್ಲಿ ಹೊಸ ದಾಖಲೆಯನ್ನು ಬರೆದ ಸ್ಟಾರ್ ಡೈರೆಕ್ಟರ್ ನಮ್ಮ ಪ್ರಶಾಂತ್ ನೀಲ್ ಅವರು. ಕನ್ನಡ ಚಿತ್ರವು ಸಾವಿರ ಕೋಟಿಗಳ ಕ್ಲಬ್ ಸೇರುವಂತೆ ಮಾಡಿದ ಮೊದಲಿಗರು. ಇಡೀ ಭಾರತ ಚಿತ್ರರಂಗವೇ ಕನ್ನಡದತ್ತ ತಿರುಗಿ ನೋಡುವಂತೆ ಮಾಡಿದ ಹೆಮ್ಮೆಯ ನಿರ್ದೇಶಕ. ಇವರ ಮೊದಲ ಸಿನಿಮಾ ಶ್ರೀಮುರಳಿಯವರ ಜೊತೆ ಉಗ್ರಂ. ಇದು ಎರಡು ಸಾವಿರದ ಹದಿನಾಲ್ಕರಲ್ಲಿ ತೆರೆಕಂಡಿತು. ಎರಡನೆಯ ಸಿನಿಮಾವನ್ನು ನಾಲ್ಕು ವರ್ಷಗಳ ನಂತರ ಯಶ್ ಅವರ ಜೊತೆ ಮಾಡ್ತಾರೆ. ಅದೇ ಇಂಡಸ್ಟ್ರಿಯ blockbuster hit cinema K G F. ಅದಾದ ನಂತರ ಕೆ ಜಿ ಎಫ್ ಟೂ ಸಹ ಯಶ್ ಅವರೊಂದಿಗೆ ಮಾಡ್ತಾರೆ. ಅದು ಇಂಡಸ್ಟ್ರಿಯ ಬಿಗ್ಗೆಸ್ಟ್ ಬ್ಲಾಕ್ ಬಸ್ಟರ್ ಹಿಟ್ಟಾಗಿ ಸಾವಿರ ಕೋಟಿಗಳ ಕ್ಲಬ್ ಸೇರುತ್ತೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಪ್ರಭಾಸ್ ಅವರ ಜೊತೆ ಸಲಾರ್ ಸಿನಿಮಾ ಮಾಡ್ತಾರೆ. ಅದು ಸಹ ದೊಡ್ಡ ಮಟ್ಟದಲ್ಲಿ ಹಿಟ್ಟಾಗುತ್ತೆ. ಪ್ರಶಾಂತ್ ನೀಲ್ ಅವರ ಅಪ್ಕಮಿಂಗ್ ಸಿನಿಮಾಗಳು Salaar part two, junior N T R ಅವರ ಜೊತೆ ಡ್ರ್ಯಾಗನ್ ಹಾಗೂ ಯಶ್ ಅವರ ಜೊತೆ K G F chapter three. Digital ಕನ್ನಡಿಯನ್ನು ವೀಕ್ಷಣೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು.